ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ರಾಯಚೂರಿನಲ್ಲಿ ಕಟ್ಟೆಚ್ಚರಗಳನ್ನು ವಹಿಸಲಾಗಿದೆ. ಎಸ್ ಪೊಲೀಸರು ಹದ್ದಿನ ಕಣ್ಣಿಟ್ಟಿದ್ದಾರೆ. ರಾಯಚೂರು, ಯಾದಗಿರಿ ಕ್ಷೇತ್ರಗಳಲ್ಲಿ ಜಿಲ್ಲಾಡಳಿತ ಸಜ್ಜಾಗಿದೆ. ಸುತ್ತಲೂ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಿ ಅಕ್ರಮ ತಡೆಗೆ ಕ್ರಮಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಪೊಲೀಸರು. ಇನ್ನು ಅಧಿಕಾರಿಗಳಿಂದ ಪ್ರತಿಯೊಂದು ವಾಹನಗಳ ತಪಾಸಣೆ ಕೂಡ ನಡೀತಾ ಇದೆ. ರಾಯಚೂರು ಜಿಲ್ಲೆಯಲ್ಲಿ ಒಟ್ಟು ಐದು ಅಂತರ್ರಾಜ್ಯ ಚೆಕ್ ಪೋಸ್ಟ್ಗಳ ಸ್ಥಾಪನೆಯಾಗಿದೆ. ಹಾಗೆ ಒಂಬತ್ತು ಅಂತರ್ ಜಿಲ್ಲಾ ಚೆಕ್ ಪೋಸ್ಟ್ ನಿರ್ಮಾಣ ಕೂಡ ಆಗಿರುವಂಥದ್ದು. ಇನ್ನು ಶಕ್ತಿನಗರ, ಯರಗೇರ, ಸಿಂಗನೋಡಿ, ಗಿಲ್ಲೆಸೂಗೂರು ಸೇರಿದಂತೆ ಐದು ಅಂತರ್ರಾಜ್ಯ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಹಾಗೆ ಒಂಬತ್ತು ಅಂತರ್ ಜಿಲ್ಲಾ ಚೆಕ್ ಪೋಸ್ಟ್ಗಳನ್ನು ನಿರ್ಮಾಣ ಮಾಡಲಾಗಿದೆ. ಚೆಕ್ ಪೋಸ್ಟ್ ಮೂಲಕ ಹಾದು ಹೋಗುವ ಪ್ರತಿ ವಾಹನಗಳ ತಪಾಸಣೆ ಕೂಡ ನಡೀತಾ ಇದೆ. ಸಿಬ್ಬಂದಿಗಳಿಂದ ವಾಹನಗಳ ನಂಬರ್ಗಳನ್ನು ಕೂಡ ನಮೂದು ಮಾಡಿಕೊಳ್ಳಲಾಗ್ತಾ ಇದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಎಲ್ಲ ಚೆಕ್ ಪೋಸ್ಟ್ಗಳಲ್ಲಿ ಮೂರು ಶಿಫ್ಟ್ಗಳಲ್ಲಿ ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳು ಕರ್ತವ್ಯವನ್ನ ನಿರ್ವಹಿಸ್ತಾ ಇದ್ದಾರೆ. ಪ್ರತಿ ಚೆಕ್ ಪೋಸ್ಟ್ನಲ್ಲೂ ಕೂಡ ಚುನಾವಣಾ ನೋಡಲ್ ಅಧಿಕಾರಿ, ಕಂದಾಯ ಇಲಾಖೆ ಅಧಿಕಾರಿ ಹಾಗೆ ಅಬಕಾರಿ ಇಲಾಖೆ ಸಿಬ್ಬಂದಿ ಹಾಗೂ ಆರೋಗ್ಯ ಮತ್ತು ಪೊಲೀಸ್ ಇಲಾಖೆ ಸಿಬ್ಬಂದಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ರಾಯಚೂರಿನ ಪ್ರತಿನಿಧಿ ಅನಿಲ್ ಕುಮಾರ್ ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ.
ಚುನಾವಣೆ ದಿನಾಂಕ ಘೋಷಣೆಯಾದ ಹಿನ್ನೆಲೆಯಲ್ಲಿ ಅಂತಾರಾಜ್ಯ ಜಿಲ್ಲೆಗಳಲ್ಲಿ ಕೂಡ ಚ ಕಟ್ಟೆಚ್ಚಿನ ವಿಧ ಚೆಕ್ಪೋಸ್ಟ್ಗಳನ್ನು ಕೂಡ ನಿರ್ಮಾಣ ಮಾಡಿ ಎಲ್ಲ ರೀತಿಯಾದಂಥ ವಾಹನಗಳನ್ನು ತಪಾಸಣೆ ಮಾಡ್ತಾ ಇರುವಂಥದ್ದು. ಇವತ್ತು ನಾವು ರಾಯಚೂರು ತಾಲೂಕಿನ ಗಡಿಭಾಗದಲ್ಲಿರುವಂಥ ಶಕ್ತಿನಗರ್ ಚೆಕ್ಪೋಸ್ಟ್ನಲ್ಲಿ ಇರುವಂಥದ್ದು. ಇವತ್ತು ನೀವು ನೋಡ್ತಾ ಇರುವಂಥದ್ದು ಸಂಪೂರ್ಣವಾಗಿ ಎಲ್ಲ ರೀತಿಯಾದಂಥ ವಾಹನಗಳನ್ನು ಕೂಡ ಚೆಕ್ ಚೆಕ್ ಮಾಡ್ತಾ ಇರುವಂಥದ್ದು. ರಾಯಚೂರು ಜಿಲ್ಲೆಗೆ ಒಳಗೊಂಡಂತೆ ಐದು ಅಂತಾರಾಜ್ಯ ಚೆಕ್ಪೋಸ್ಟ್ಗಳನ್ನು ಮತ್ತು ಏನೋ ಒಂಬತ್ತು ಅಂತರ್ ಜಿಲ್ಲೆ ಚೆಕ್ಪೋಸ್ಟ್ಗಳನ್ನು ಕೂಡ ನಿರ್ಮಾಣ ಮಾಡಿರುವಂಥದ್ದು. ಇನ್ನು ವಾಹನಗಳಲ್ಲಿ ನೋಡೋದಾದರೆ ಡಿಕ್ಕಿಯಲ್ಲಿ ಸಂಪೂರ್ಣವಾಗಿ ಏನು ಪ್ರತಿಯೊಂದು ಕವರನ್ನು ಕೂಡ ಚೆಕ್ ಮಾಡುವಂಥ ವ್ಯವಸ್ಥೆ ಇಲ್ಲಿ ರಾಯಚೂರು ಜ ಪೊಲೀಸ್ ಇಲಾಖೆ ಕೂಡ ಮಾಡ್ತಾ ಇರುವಂಥದ್ದು. ಈ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ, ಆರೋಗ್ಯ ಇಲಾಖೆ ಮತ್ತು ರೆವಿನ್ಯೂ ಡಿಪಾರ್ಟ್ಮೆಂಟು ಕೂಡ ಇವತ್ತು ಇಲ್ಲೇ ಠಿಕಾಣಿ ಹೂಡಿರುವಂಥದ್ದು. ಇವತ್ತು ಎಲ್ಲ ರೀತಿಯಾದಂಥ ಚೆಕ್ ಪೋಸ್ಟ್ನಲ್ಲಿ ಕೂಡ ಎಲ್ಲ ತಪಾಸಣೆ ಮಾಡ್ತಾ ಇರುವಂಥದ್ದು. ಯಾಕಂತಂದ್ರೆ ಅಂತರ್ ಜಿಲ್ಲೆಯಿಂದ ಕೂಡ, ಯಾಕಂದ್ರೆ ಸಾಕಷ್ಟು ಬಾರಿ ನೋಡೋದಾದ್ರೆ ಇಲ್ಲಿಂದ ಅಕ್ರಮ ಮದ್ಯ ಕೂಡ ಒಂದು ಸಾಗಾಣಿಕೆ ಮಾಡ್ತಾ ಇದ್ರು, ಮತ್ತೆ ಹಣ ಕೂಡ ಸಾಗಾಣಿಕೆ ಮಾಡ್ತಾ ಇರುವಂಥದ್ದು. ಯಾಕಂದ್ರೆ ನಿನ್ನೆ ಅಷ್ಟೇ ಕೂಡ ಬೇರೆ ಜಿಲ್ಲೆಯಲ್ಲಿ ಸಾಕಷ್ಟು ಹಣ ಕೂಡ ಸಿಕ್ಕಿರುವಂಥದ್ದು ಅಕ್ರಮವಾಗಿ. ಏನು ಬೇರೆ ಜಿಲ್ಲೆಗಳಲ್ಲಿ ಬರೀ ವ್ಯಾನಿಟಿ ಬ್ಯಾಗಲ್ಲಿ ಕೂಡ ಒಂದು ಆರರಿಂದ ಎಂಟು ಲಕ್ಷ ಹಣ ಸಿಕ್ಕಂತ ಹಿನ್ನೆಲೆಯಲ್ಲಿ ಇವತ್ತು ಎಲ್ಲ ರೀತಿಯಾದಂಥ ಬ್ಯಾಗ್ಗಳನ್ನ ಕೂಡ ಇವತ್ತು ಚೆಕ್ ಮಾಡುವಂಥ ವ್ಯವಸ್ಥೆ ಮಾಡ್ತಾ ಇರುವಂಥದ್ದು. ಇಲ್ಲಿ ಏನು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ಕೂಡ ಎಲ್ಲ ರೀತಿಯಾದಂಥ ಚೆಕಿಂಗನ್ನು ಮಾಡುವಂಥ ವ್ಯವಸ್ಥೆ ಕೂಡ ಇವತ್ತು ಇಲ್ಲಿ ಇಲಾಖೆಗಳು ಮಾಡ್ತಾ ಇರುವಂಥದ್ದು. ಯಾಕಂತಂದರೆ ಮೇ ಏಳರಂದು ಚುನಾವಣೆ ಗೋ ದಿನಾಂಕ ಘೋಷಣೆ ಆದಂಥ ಹಿನ್ನೆಲೆ ಲೋಕಸಭೆ ಚುನಾವಣೆಗೆ ಆದಷ್ಟು ಬೇಗನೆ ಎಲ್ಲ ರೀತಿಯಾದಂಥ ಚೆಕ್ ಪೋಸ್ಟ್ಗಳಲ್ಲಿ ಚೆಕ್ ಚೆಕ್ ಕೂಡ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಪೊಲೀಸ್ ಇಲಾಖೆ ಇವರೆಲ್ಲ ಕೂಡ. ಇನ್ನೂ ಒಂದು ಕಡೆ ನೋಡೋದಾದರೆ ಇಲ್ಲಿ ಏನು ಸಾಕಷ್ಟು ಬಾರಿ ಕೂಡ ಹಣ ಕೂಡ ಈ ಚೆಕ್ ಪೋಸ್ಟಲ್ಲಿ ಕಳೆದ ಚುನಾವಣೆಯಲ್ಲಿ ಕೂಡ ಸಿಕ್ಕಿರುವಂಥದ್ದು. ಇನ್ನೂ ಒಂದು ಕಡೆ ಏನು ಮದ್ಯ ಆಂಧ್ರದಿಂದ ಮದ್ಯ ಕ ಅಕ್ರಮ ಮದ್ಯ ಕೂಡ ಮ- ಇಲ್ಲಿ ರವಾನೆ ಆಗ್ತಿತ್ತು. ಅದರಿಂದಾಗಿ ಎಲ್ಲ ರೀತಿಯಾದಂಥ ಕಡಿವಾಣ ಹಾಕಬೇಕಾದ್ರೆ ಇಲ್ಲಿ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಕೂಡ ಎಲ್ಲ ರೀತಿಯಾದಂಥ ಆ, ಇಲ್ಲಿ ತಪಾಸಣೆಗೆ ಮುಂದಾಗಿರುವಂಥದ್ದು. ಇನ್ನೂ ಒಂದು ಕಡೆ ಏನು ಇಲ್ಲಿ ಯಾವುದೇ ರೀತಿಯಾದಂಥ ಅಕ್ರಮ ಹಣ ಮತ್ತು ಮದ್ಯ ಸ- ಇಲ್ಲಿ ತ- ಸಾಗಾಟ ಆಗಬಾರ್ದು ಅಂತ ಹೇಳಿದ್ದೇನೆ. ಎಲ್ಲ ಇ- ಇಲಾಖೆಯಿಂದ ಎಲ್ಲ ರೀತಿಯಾದಂಥ ತ- ತಪಾಸಣೆ ನಡೀತಾ ಇದೆ. Anil Kumar, Zee Kannada news, Raichur.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.